ಗುರುಭ್ಯೋ ನಮಃ. ಹರಿ ಓಂ. ಅಚಿಂತ್ಯಾವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತಜಗದಾಧಾರಮೂರ್ತಯೇ ಬ್ರಹ್ಮಣೇ ನಮಃ. ಅರುಣೋದಯಕಾಂತಾಯ ತ್ರಿಜಗಜ್ಯೋತಿರಾತ್ಮನೆ ಸುಪ್ರಸನ್ನಾಯ ದೇವಾಯ ಭಾಸ್ಕರಾಯ ನಮೋ ನಮಃ. ಶ್ರೀಕಲ್ಯಾಣಸುಧಾಕರಂ ರಿಪುಹರಂ ದುಸ್ವಪ್ನದೋಷಾಪಹಂ ಗಂಗಾಸ್ನಾನಫಲಪ್ರದಂ ಶುಭಕರಂ ಗೋದಾನಸಾಮ್ಯಂ ನೃಣಾಂ ಆಯುರ್ವರ್ಧನಮುತ್ತಮಂ ಮಖಫಲಂ ವಿದ್ವನ್ಮಹಾಭೂಷಣಂ ಶ್ರೇಯಃ ಪ್ರಾಪ್ತಿಕರಂ ಪ್ರಭಾತಸಮಯೇ ಪಂಚಾಂಗಮಾಕರ್ಣ್ಯತಾಂ. ಮಂಗಲಂ ನಿತ್ಯಕಲ್ಯಾಣಂ ಲಕ್ಷ್ಮೀಸೌಭಾಗ್ಯವರ್ಧನಂ ಮನೋರಥಾವಾಪ್ತಿಕರಂ ಪಂಚಾಂಗಮವಧಾರಯ. ಆಯುರ್ವೃದ್ಧಿಕರಂ ಯಶೋಧಿಕಕರಂ ಮೇಧಾಕರಂ ಧೀಕರಂ ಚಿತ್ತಾನಂದಕರಂ ಮಹೋನ್ನತಿಕರಂ ಸೌಭಾಗ್ಯಸಂಪತ್ಕರಂ ಭಾಗ್ಯಾರೋಗ್ಯಕಲತ್ರಸಂತತಿಕರಂ ಲಕ್ಷ್ಮೀಕರಂ ಶ್ರೀಕರಂ ಪಂಚಾಂಗಂ ಪ್ರವದಾಮ್ಯಹಂ ಪ್ರತಿದಿನಂ ಶ್ರೇಯಸ್ಕರಂ ಶೃಣ್ವತಾಂ. ಅದ್ಯ ಉದಯಾಚಲೇಂದ್ರ ನೀಲಮರಕತಮಾಣಿಕ್ಯಮಯೂಕಜಾಲಮಂಡಿತಕೌತೂಹಲಭ್ರಮರ ಸಂಗೀತ ಸಾಹಿತ್ಯ ವಿದ್ಯಾಧರಾದ್ಯಮರವೃಂದಸ್ತುತಸ್ತೋತ್ರಮಾರ್ತಂಡ ಮಂಡಲಾರ್ಧ ಅರ್ಧಾದಯೋದುಪರಿ ಸ್ವಸ್ತಿ ಶ್ರೀ ಶ್ರೀಮದ್ವಿಜಯಾಭ್ಯುದಯ ಪ್ರವರ್ತಮಾನಸ್ಯ ಸಾವಿರದ ಒಂಬೈನೂರ ನಲವತ್ತೆಂಟು ನೃಪಶಾಲಿವಾಹನ ಶಕವರ್ಷೇ ಸ್ವಸ್ತಿ ಶ್ರೀ ಶಾಲಿವಾಹನಗತಶಕ ಸಾವಿರದ ಒಂಬೈನೂರ ನಲವತ್ತೇಳು ವಿಶ್ವಾವಸು ಸಂವತ್ಸರಸ್ಯ ಚೈತ್ರಶುಕ್ಲಪಕ್ಷಃ ವಸಂತ ಋತುಃ ಉತ್ತರಾಯಣಂ. ಅದ್ಯ ಪ್ರತಿಪತ್ ತಿಥಿಃ ರವಿವಾಸರಃ. ಇವತ್ತು ಪ್ರತಿಪತ್ ತಿಥಿಯು ರವಿವಾಸರ ಹದಿನೈದು ಘಟಿ ನಲವತ್ತಾರು ವಿಘಟಿ, ಅಂದರೆ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯ. ರವಿ ನಕ್ಷತ್ರ ಉತ್ತರಾಭಾದ್ರ ನಕ್ಷತ್ರ ಐವತ್ನಾಲ್ಕು ಘಟಿ ಹತ್ತು ವಿಘಟಿ. ಚಂದ್ರ ನಕ್ಷತ್ರ ರೇವತಿ ನಕ್ಷತ್ರ ಇಪ್ಪತ್ತೈದು ಘಟಿ ಒಂಬತ್ತು ವಿಘಟಿ, ಅಂದರೆ ಮಧ್ಯಾಹ್ನ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ರೇವತಿ ನಕ್ಷತ್ರ ಮುಕ್ತಾಯ, ಅಶ್ವಿನಿ ನಕ್ಷತ್ರ ಆರಂಭ. ಐಂದ್ರನಾಮ ಯೋಗ ಇಪ್ಪತ್ತೆಂಟು ಘಟಿ ಇಪ್ಪತ್ತೆಂಟು ವಿಘಟಿ. ಭವಕರಣ ಹದಿನೈದು ಘಟಿ ನಲವತ್ತಾರು ವಿಘಟಿ. ವಿಷಪ್ರಾರಂಭ ಎರಡು ಘಟಿ ನಲವತ್ತ್ಮೂರು ವಿಘಟಿ, ತದನಂತರದಲ್ಲಿ ನಾಲ್ಕು ಘಟಿಗಳ ಕಾಲ ವಿಷ. ಅಮೃತ ಪ್ರಾರಂಭ ಹತ್ತೊಂಬತ್ತು ಘಟಿ ಐವತ್ತೆರಡು ವಿಘಟಿ, ತದನಂತರ ನಾಲ್ಕು ಘಟಿ ಅಮೃತ ಅಮೃತ ಘಟಿ. ದಿವಾಘಟಿ ಮೂವತ್ತು ಘಟಿ ಮೂವತ್ತು ವಿಘಟಿ. ಸೂರ್ಯೋದಯ ಘಂಟಾ ಆರು ಗಂಟೆ ಮೂವತ್ತು ನಿಮಿಷ, ಸೂರ್ಯಾಸ್ತ ಗಂಟೆ ಆರು ಗಂಟೆ ನಲವತ್ತ್ಮೂರು ನಿಮಿಷ. ದಿನಾಂಕ ಮೂವತ್ತು. ಇದು ವತ್ಸರ ಪ್ರಾರಂಭ.
ಏವಂ ಪಂಚಾಂಗಂ ತಿಥೇಶ್ಚೈಶ್ವರ್ಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾद्धರತೆ ಪಾಪಂ ಯೋಗಾದ್ರೋಗನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂಚ ಗರಲಾತ್ ಶತ್ರುನಾಶನಂ ಅಮೃತಾತ್ ಸರ್ವಸೌಖ್ಯಂಚ ಪಂಚಾಂಗಫಲಮುತ್ತಮಂ. ಪಂಚಾಂಗಂ ಪಠತೋ ನಿತ್ಯಂ ಶ್ರೋತುಮಿಚ್ಛಂತಿ ಯೇ ನರಾಃ ಅಗ್ನಿಷ್ಟೋಮಫಲಂ ತೇಷಾಂ ಗಂಗಾಸ್ನಾನಂ ದಿನೇ ದಿನೇ. ಅರ್ಕಚಂದ್ರಕುಜಾಃ ಸೌಮ್ಯ ಜೀವಕಾವ್ಯಶನೈಶ್ಚರಾಃ ರಾಹುಕೇತು ಗ್ರಹಾಃ ಸರ್ವೇ ಪಾಂತು ಮಾಂ ದುರಿತಾಪಹಾಃ ಪಾಂತು ವೋ ದುರಿತಾಪಹಾಃ. ಸರ್ವೇ ಗ್ರಹಾಃ ಸನಕ್ಷತ್ರಾಃ ಸರಾಶಯಃ ಶುಭ ಏಕಾದಶಸ್ಥಾನಫಲವರದಾ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು. ಸರ್ವೇ ಜನಾ ಸುಖಿನೋ ಭವಂತು. ಇಲ್ಲಿಯವರೆಗೆ ಪದ್ಮಕಲ್ಪವೆಂಬ ಪ್ರಥಮ ಪ್ರಹಾರ್ಧ ಕಳೆದು ದ್ವಿತೀಯ ಪರಾರ್ಧದ ಐವತ್ತೊಂದನೇ ವರ್ಷದ ಮೊದಲ ಹಗಲಾದ ಈ ಶ್ವೇತವರಾಹ ಕಲ್ಪದಲ್ಲಿ ಸ್ವಾಯಂಭುವ ಸ್ವಾರೋಚಿತ ಮೊದಲಾದ ಹದಿನಾಲ್ಕು ಮನ್ವಂತರಗಳಲ್ಲಿ ಏಳನೆಯ ಈ ವೈವಸ್ವತ ನಾಮಕ ಮನ್ವಂತರದಲ್ಲಿ ಇಪ್ಪತ್ತೇಳು ಮಹಾಯುಗ ಚಕ್ರಗಳೂ ಕಳೆದು ಇಪ್ಪತ್ತೆಂಟನೇ ಮಹಾಯುಗದಲ್ಲಿ ಕೃತ, ತ್ರೇತ, ದ್ವಾಪರಗಳೆಂಬ ಯುಗಪಾದಗಳು ಸಂದು ನಾಲ್ಕನೆಯದಾದ ಈ ಕಲಿಯುಗದಲ್ಲಿ ಇಲ್ಲಿಯ ತನಕ ಐದು ಸಾವಿರದ ನೂರ ಇಪ್ಪತ್ತಾರು ವರ್ಷ ಮುಗಿದು ಈ ವಿಶ್ವಾವಸು ಸಂವತ್ಸವ ಸಂವತ್ಸರವು ಐದು ಸಾವಿರದ ನೂರ ಇಪ್ಪತ್ತೇಳನೆಯದ್ದಾಗಿದೆ. ಶಾಲಿವಾಹನ ಶಕವರ್ಷದ ಗಣನೆಯಿಂದ ಇದು ಸಾವಿರದ ಒಂಬೈನೂರ ನಲವತ್ತೆಂಟನೇ ವರ್ತಮಾನ ವರ್ಷವೆನಿಸಿದೆ. ಲೋಭ ಮೋಹಾದಿ ಅರಿಷಡ್ವರಿ ವೈರಿಗಳ ಸೆಳವಿನಲ್ಲಿ ಸುಖ ದುಃಖಾನುಭೂತಿಯಿಂದ ಏಳುಬೀಳುಗಳನ್ನು ಅನುಭವಿಸುವ ಕರ್ಮಬಂಧನಕ್ಕೊಳಗಾದ ಈ ಮನುಜ ತನ್ನಿರಿವನ್ನು ತನ್ನಿರಿವಿನ ಒಳಿತು ಕೆಡುಕುಗಳ ಭವಿಷ್ಯದ ಚಿಂತೆಗೆ ಒಳಗಾಗಿ ನಾಳಿನ ಬಗೆಗೆ ಆಶಾಗೋಪುರ ನಿರ್ಮಾಣಕ್ಕೆ ಒಳಗಾಗುವುದು ಸಹಜವಷ್ಟೇ. ಈ ಬಗ್ಗೆ ಗ್ರಹಗತಿ ಸ್ಥಿತಿಗಳನ್ನು ಅವಲಂಬಿಸಿದ ಮುಂದಾಗು ಮುಂದಾಗು ಹೋಗುವ ಚಿಂತನೆಗಳನ್ನು ತಿಳಿಯಲು ಋಷಿಮುನಿ ಪ್ರಣೀತವಾದ ಜ್ಯೋತಿಷಶಾಸ್ತ್ರದ ತಿರುಳೆನಿಸಿದ ಪಂಚಾಂಗಾವಲೋಕನವಿದು ದಾರಿದೀಪವೆನಿಸುತ್ತದೆ. ವಿಶ್ವಾವಸು ಎಂಬ ಈ ಹೆಸರಿನ ಈ ಸಂವತ್ಸರವು ಪ್ರಭವಾದಿಗಳಲ್ಲಿ ಮೂವತ್ತೆಂಟ ಮೂವತ್ತೆಂಟನೆಯದಾಗಿದೆ. ಇದರಲ್ಲಿ ಚಾಂದ್ರ ಸೌರ ಪದ್ಧತಿಗಳೆರಡರಲ್ಲೂ ರಾಜ ಮಂತ್ರಿ ರವಿಯೇ ಆಗಿರುತ್ತಾನೆ. ಸೇನೆಗೆ ಶನಿಯು, ಸಸ್ಯ ನೀರಸಗಳಿಗೆ ಬುಧನು, ಬೆಳೆಗೆ ಶನಿಯು, ಧಾನ್ಯಕ್ಕೆ ಚಂದ್ರನು, ಮೋಡಗಳ ಒಡೆಯ ಸೂರ್ಯ, ರಸಗಳಿಗೆ ಶುಕ್ರ ಅಧಿಪತಿ. ಆನೆ, ಕುದುರೆ, ರಥ, ರಾತ್ರಿಚರ, ಸರ್ಪ, ಕನ್ಯೆ, ಸ್ವರ್ಣ, ಕಲೆ, ಪಕ್ಷಿ, ಕ್ಷತ್ರಿಯ, ಶಸ್ತ್ರ, ಯುದ್ಧ, ವಿಶ್ವಕರ್ಮ, ಕೋಶ ಆಜ್ಞಾಕಾರಕನಾಗಿ ಸೂರ್ಯನೇ ಅಧಿಪನಾಗಿದ್ದು, ಚಂದ್ರನ ಆಧಿಪತ್ಯದಲ್ಲಿ ಮೃಗ, ವೇದ, ಶಾಸ್ತ್ರ, ಯಾಗಗಳು ಬರುತ್ತವೆ. ಬುಧನಿಗೆ ವಿಪ್ರ, ಸ್ತ್ರೀ, ಮಾನವ, ವೈರಿ, ದುಷ್ಕರ್ಮ, ಛತ್ರಧರ, ಶೂದ್ರ, ಮರಗಿಡ, ಬಳ್ಳಿ ಪಶುಗಳ ಮೇಲ್ವಿಚ ಮೇಲ್ವಿಚಾರಣೆಯಾದರೆ ಶುಕ್ರನಿಗೆ ಮಾಂಗಲ್ಯ, ವೈಶ್ಯ, ಆಕಾಶ, ವ್ಯವಹಾರ, ದೇವತಾಜ್ಞಾನ, ಆಧಿಪತ್ಯ, ವಾತ, ವಸ್ತ್ರ, ಗ್ರಾಮಗಳ ಒಡೆತನ ಗುರು ಪಡೆದಿರುವನು. ಗಣಕಾಧಿಪ ಗಣಕಾಧಿಪತ್ಯ ಕುಜನಿಗೂ ಹಿಂಸ್ರಕ ಕೂಟಪತಿತ್ವ ಶನಿಗೂ ಸೇರಿವೆ. ಈ ರೀತಿ ಶುಭಗ್ರಹಗಳ ಒಡೆತನದ ವಿಷಯಗಳಲ್ಲಿ ಶುಭ ಫಲಗಳು, ಅಶುಭಗ್ರಹಗಳ ಆಧಿಪತ್ಯದಲ್ಲಿ ಕೆಡುಕುಗಳು ಸಂಭವಿಸಲಿವೆ. ವಿಶ್ವಾವಸು ಸಂವತ್ಸರದ ಫಲ. ಅಂಗವಂಗ ಮಗಧ ದೇಶಗಳಲ್ಲಿ ರೋಗರುಜಿನ ಬಾಧೆಗಳಿದ್ದು ಉಳಿದೆಲ್ಲ ದೇಶ ವಿದೇಶಗಳಲ್ಲಿ ಉತ್ತಮವಾದ ಮಳೆ ಬೆಳೆಗಳು ಉಂಟಾಗಿ ಕೆರೆ ಕೊಳ ನದಿಗಳು ತುಂಬಿ ಹರಿಯುತ್ತಾ ಜನರು ಸಮೃದ್ಧಿಯನ್ನು ಪಡೆಯುವರು. ರವಿಯ ರಾಜ ಸಚಿವತ್ವದಲ್ಲಿ ಆಳುಗರಲ್ಲಿ ಪರಸ್ಪರ ದ್ವೇಷಾಸೂಯೆ ತಲೆದೂರಲಿದೆ. ಜನ ಇದರಿಂದ ಕಂಗೆಡುವರು. ಅಲ್ಲಲ್ಲಿ ಅಗ್ನಿಭೀತಿ, ಅಲ್ಲಲ್ಲಿ ಅಲ್ಪವೃಷ್ಟಿ, ಈಶಾನ್ಯ ಭಾಗದಲ್ಲಿ ಅತಿವೃಷ್ಟಿಯಿಂದ ಅನಾಹುತ, ಕೆಂಪು ಧಾನ್ಯಗಳಾದ ರಾಗಿ, ತೊಗರಿ, ಕಡಲೆ ಮುಂತಾದವುಗಳು ಬೆಲೆ ಹೆಚ್ಚಿಸಿಕೊಳ್ಳುವುದು. ತಾಮ್ರ, ಚಿನ್ನ, ಹಾಲು, ಹೈನು ಪದಾರ್ಥಗಳು ತುಟ್ಟಿಯಾಗುವವು. ಕಂಚು, ಬೆಳ್ಳಿ, ಕಬ್ಬಿಣ, ರೇಷ್ಮೆ ಬಟ್ಟೆ, ಹತ್ತಿ, ಶೃಂಗಾರ ಸಾಮಗ್ರಿಗಳು ಸಮಗತಿಯಲ್ಲಿದ್ದು ವರ್ಷಾಂತ್ಯದಲ್ಲಿ ಬೆಲೆ ಏರಿಕೆ ಪಡೆಯುವವು. ಅಕ್ಕಿ, ಗೋಧಿ, ನವಣೆ, ಕಬ್ಬು, ಸಿದ್ಧವಾದ ಆಹಾರ ಪದಾರ್ಥಗಳು ಸಮಗತಿಯ ಬೆಲೆ ಪಡೆಯುವವು. ಪಶ್ಚಿಮೋತ್ತರ ಭಾಗದಲ್ಲಿ ಕೊಲೆ, ಸುಲಿಗೆ, ದರೋಡೆಗಳು ಹೆಚ್ಚಾಗಿ ಅರಾಜಕತೆ, ಅಧಿಕಾರಿಗಳ ಅಟ್ಟಹಾಸ ಮಿತಿಮೀರಲಿದೆ. ಗುರುವಿನ ವೃಷ, ಕರ್ಕಾಟಕ, ಮಿಥುನ ಮೂರು ರಾಶಿ ಚಾರದಿಂದಾಗಿ ಮಳೆ ಬೆಳೆಗಳಿಗೆ ಸಮೃದ್ಧಿ ಇದ್ದರೂ ಮೀನರಾಶಿಗತ ಶನಿಯ ಸೇನಾಧಿಪತ್ಯದಲ್ಲಿ ಪಶ್ಚಿಮೋತ್ತರ ದೇಶಗಳಲ್ಲಿ ಯುದ್ಧಾದಿಗಳಿಂದ ಸೇನಾನಾಶ, ಪೂರ್ವೋತ್ತರ ಭಾಗದಲ್ಲಿ ಚಂಡಮಾರುತ, ಪ್ರವಾಹ, ಸಾಂಕ್ರಮಾ ಸಾಂಕ್ರಾಮಿಕ ರೋಗ ರುಜಿನಾದಿಗಳೂ ಜನ ಅವು ಅವುಗಳಿಂದಲೂ ಜನರು ತತ್ತರಿಸುವರು. ಪಶುಗಳಿಗೂ ಈತಿ ಬಾಧೆ ತಪ್ಪಿದ್ದಲ್ಲ. ಜ್ಯೇಷ್ಠ ಕೃಷ್ಣ ದ್ವಾದಶಿ ಭಾನುವಾರ ಒಂದು ಗಳಿಗೆಗೆ ರವಿ ಆರ್ದ್ರಾ ನಕ್ಷತ್ರ ಪ್ರವೇಶಿಸುವುದರಿಂದ ಅಲ್ಪವೃಷ್ಟಿ ಸಸ್ಯನಾಶಾದಿಗಳಿಗೆ ಕಾರಣ. ಈ ವರ್ಷ ಭಾದ್ರಪದ ಹಾಗೂ ಫಾಲ್ಗುಣ ಮಾಸಗಳಲ್ಲಿ ಖಗ್ರಾಸ ಚಂದ್ರಗ್ರಹಣ ಸಂಭವಿಸಲಿದೆ. ಕಲಿಂಗವಂಗ ಮಗಧಾದಿ ದೇಶಗಳಿಗೂ ಮ್ಲೇಂಛ ಜನ ಹಾಗೂ ಸ್ತ್ರೀಯರಿಗೆ ಭಾದ್ರದ ಭಾದ್ರಪದ ಮಾಸದ ಗ್ರಹಣವು ಆಪತ್ಕಾರಿ. ಫಾಲ್ಗುಣದಲ್ಲಿ ಗ್ರಸ್ತೋದಯ ಚಂದ್ರಗ್ರಹಣವಾಗುವುದರಿಂದ ಆಶ್ಮಕ, ಆವಂತಿ, ವಂಗದೇಶಗಳಿಗೆ ನರ್ತಕ ಜನ, ಕ್ಷತ್ರಿಯ, ಸೇನೆ ಹಾಗೂ ತಪಸ್ವಿ ಜನರಿಗೆ ಪೀಡೆ, ಬಿಳಿಧಾನ್ಯದ ಬೆಳೆಗೆ ಹಾನಿಯುಂಟಾಗುವುದು. ಈ ವರ್ಷ ಸಂಕ್ರಾಂತಿ ಕಾಲ ಪುರುಷನು ಎಳ್ಳೆಣ್ಣೆ ಮೈಗೆ ಹಚ್ಚಿಕೊಂಡು ಸರಸ್ವತಿ ನದಿಯಲ್ಲಿ ಮಿಂದು ಚೌಕುಳಿ ಬಟ್ಟೆಯನ್ನುಟ್ಟು ಬಾಗಗಳ ಹೂ ಬಾಗಳ ಹೂವು ಮುಡಿದು ಚಂದನಾಕ್ಷತೆ ಬೆಳ್ಳಿಯ ಆಭರಣ ಧರಿಸಿ ತಾಮ್ರದ ಪಾತ್ರೆಯಲ್ಲಿ ಭಕ್ಷ್ಯವನ್ನು ಉಂಡು ಮದ್ದಳೆಯ ನಿನಾದವನ್ನು ಕೇಳುತ್ತಾ ಹಳದಿ ಕೊಡೆ ಖಡ್ಗವನ್ನು ಕೈಯಲ್ಲಿ ಹಿಡಿದು ಹಂದಿಯನ್ನೇರಿ ನಾಚಿಕೆಯ ಮೋರೆಯಿಂದ ಪೂರ್ವ ದಿಕ್ಕಿಗೆ ತೆರಳುವನು. ಈತನು ಉಂಡುಟ್ಟ ಪದಾರ್ಥಗಳು ತುಟ್ಟಿಯಾಗಿ ಹೋದ ದಿಕ್ಕಿನ ದೇಶಗಳಲ್ಲಿ ಬಾಧಕಗಳು ಸಂಭವಿಸುವವು. ಈ ವರ್ಷ ಫಲ ಹೇಳಿದ ಕೇಳಿದ ಜನಸಮೂಹಕ್ಕೆ ವರ್ಷವಿಡೀ ಸುಖ ಶಾಂತಿ ಸಮೃದ್ಧಿ ಉಂಟಾಗಲಿದೆ ಎಂಬುದಾಗಿ ರಾ ವಾರ್ಷಿಕ ಫಲ. ಇನ್ನು ರಾಶಿ ಫಲಗಳನ್ನು ನೋಡ್ತಾ ಹೋದರೆ ಈ ವರ್ಷ ಮೇಷರಾಶಿ. ಮೇಷರಾಶಿಗೆ ಪ್ರಸ್ತುತ ಗುರುವಿನ ಅನುಕೂಲ ಇದ್ದು ಮೇ ತಿಂಗಳ ಅನಂತರದಲ್ಲಿ ಗುರುವು ತೃತೀಯ ಭವನಕ್ಕೆ ಹೋಗುವ ಕಾರಣ ಗುರುಬಲ ಸ್ವಲ್ಪ ಕಡಿಮೆ. ವಿಶೇಷವಾಗಿ ಶನಿಯು ಈಗಲೇ ಮೀನರಾಶಿಯ ಪ್ರವೇಶ ಮಾಡಿರುವ ಕಾರಣ ಮೀನರಾಶಿಯವರಿಗೂ ಮತ್ತು ಮೇಷರಾಶಿಯವರಿಗೂ ಏಳುವರೆ ಶನಿಯ ತೊಂದರೆಗಳು ಕಂಡುಬರುತ್ತದೆ. ಆದ್ದರಿಂದ ಮೇಷರಾಶಿಯವರು ಹೆಚ್ಚಾಗಿ ಹನುಮಂತನ ಆರಾಧನೆಯನ್ನು, ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳುತ್ತಾ ಇದ್ದರೆ ಅನುಕೂಲ. ಹಾಗೆ ವೃಷಭ ರಾಶಿಯವರಿಗೆ ಗುರುವು ಪ್ರಸ್ತುತ ಲಗ್ನದಲ್ಲಿದ್ದು ಅನಂತರದಲ್ಲಿ ಮಿಥುನ ರಾಶಿಗೆ ಸಂಚಾರವಾಗುವ ಕಾರಣ ಉತ್ತಮವಾದ ಗುರುಬಲವು ಪ್ರಾಪ್ತಿಯು ಹಾಗೂ ಶನಿಯು ಇಷ್ಟಕರವಾದಂತಹ ಭವಸ್ಥಾನಕ್ಕೆ ಬರುವ ಕಾರಣ ಅನೇಕ ಕೆಲಸ ಕಾರ್ಯಗಳು ಸುಲಭವಾಗಿ ಮುಂದೆ ಹೋಗುವ ಸಾಧ್ಯತೆಗಳಿದೆ. ಆದರೂ ಈಶ್ವರನ ಪ್ರಾರ್ಥನೆಯನ್ನು ಹಾಗೂ ದೇವಿಯ ಆರಾಧನೆಯನ್ನು ಮಾಡ್ತಾ ಬಂದರೆ ಇವರ ಮನೋಭೀಷ್ಟ ಸಿದ್ಧಿಸೀತು. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಪ್ರಸ್ತುತ ಅಂದರೆ ಕ್ರೋಧಿ ಸಂವತ್ಸರದಲ್ಲಿ ಗುರುವಿನ ಸಂಚಾರದಿಂದಾಗಿ ಅನೇಕ ಬಾಧೆಗಳು ಕಂಡುಬಂದಿದ್ದು, ಪ್ರಸ್ತುತ ಗುರುವು ಲಗ್ನಕ್ಕೆ ಅರ್ಥಾತ್ ಮಿಥು ಮಿಥುನ ರಾಶಿಗೆ ಬರುವ ಕಾರಣ ಗುರುವಿನ ಬಲವು ಸಾಮಾನ್ಯದಲ್ಲಿ ಇದೆ. ಹಾಗೆಯೇ ಕರ್ಮಸ್ಥಾನಕ್ಕೆ ಶನಿಯು ಹೋಗಿರುವ ಕಾರಣದಿಂದಾಗಿ ಅನೇಕ ಕೆಲಸ ಕಾರ್ಯಗಳು ನಿಧಾನವಾಗಲು ಸಾಧ್ಯ. ಆದ್ದರಿಂದ ವಿಷ್ಣುವಿನ ಆರಾಧನೆಯನ್ನು, ಹನುಮಂತನ ಆರಾಧನೆಯನ್ನು ಮಾಡುವುದರಿಂದ, ಇಷ್ಟದೇವತಾ ಆರಾಧನೆಯನ್ನು ಮಾಡುವುದರಿಂದ ಕಷ್ಟ ಕಾರ್ಪಣ್ಯಗಳು ಕಡಿಮೆಯಾದೀತು. ಇನ್ನು ಕರ್ಕಾಟಕ ರಾಶಿಗೆ ಗುರು ಸರ್ವಾಭೀಷ್ಟಕಾರಕನಾಗಿ ಪ್ರಸ್ತುತ ಹನ್ನೊಂದನೇ ಮನೆಯಲ್ಲಿದ್ದು ಅನಂತರದಲ್ಲಿ ಅವನು ಹನ್ನೆರಡನೇ ಮನೆಗೆ ವ್ಯಯಸ್ಥಾನಕ್ಕೆ ಬರುತ್ತಾ ಇದ್ದು ಒಂಬತ್ತನೇ ಮನೆಯಲ್ಲಿ ಶನಿಯೂ ಕುಳಿತುಕೊಂಡಿರುವ ಕಾರಣದಿಂದ ಕರ್ಕಾಟಕ ರಾಶಿಯವರು ಸ್ವಲ್ಪ ಜಾಗ್ರತೆಯಲ್ಲಿ ಅವರ ಕೆಲಸಾದಿಗಳನ್ನು ಮಾಡತಕ್ಕದ್ದು. ಅದಕ್ಕೋಸ್ಕರ ದೇವಿಯ ಆರಾಧನೆಯನ್ನು, ಇಷ್ಟದೇವರ ಕುಲದೇವರ ಆರಾಧನೆಯನ್ನು ಮಾಡುತ್ತಾ ಮಾಡುತ್ತಾ ಮುನ್ ಮುನ್ನಡೆದರೆ ಉತ್ತಮ. ಇನ್ನು ಸಿಂಹರಾಶಿಯವರಿಗೆ ಈಗ ಸಾಮಾನ್ಯ ಗುರುಬಲವಿದ್ದರೂ ಮೇ ತಿಂಗಳ ಅನಂತರದಲ್ಲಿ ವಿಶೇಷವಾಗಿ ಗುರುಬಲ ಸ್ಥಾನ ಸಾನ್ನಿಧ್ಯವು ಬನ್ ಬರುತ್ತಿದ್ದು ಅಷ್ಟಮಶನಿ ಇಷ್ಟದ ಸ್ಯಾತ್ ಎಂಟನೇ ಮನೆಯಲ್ಲಿ ಶನಿಯ ಸಂಚಾರವೂ ಕೂಡ ಬರುವ ಕಾರಣ ಅನೇಕ ಕೆಲಸ ಕಾರ್ಯಗಳು ಗುರುಬಲದಿಂದಾಗಿ ಮುನ್ನಡೆಯಬಹುದು. ಆದರೂ ಅಷ್ಟಮ ಶನಿಯ ದೋಷವಿದ್ದ ಕಾರಣ ಕೆಲವೊಮ್ಮೆ ಕೆಲಸಗಳು ಅರ್ಧಕ್ಕೆ ನಿಲ್ಲುವ ಸಾಧ್ಯತೆಗಳು ಬಹಳ. ಆದದ್ದರಿಂದ ಈಶ್ವರನ ಆರಾಧನೆಯಿಂದ ಆ ತಾಪತ್ರಯವನ್ನು ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬಹುದು. ಇನ್ನು ಕನ್ಯಾ ರಾಶಿಗೆ ಕನ್ಯಾ ರಾಶಿಯವರಿಗೆ ಹತ್ತನೇ ಮನೆಯಲ್ಲಿ ಗುರುವು, ಏಳನೇ ಮನೆಯಲ್ಲಿ ಶನಿಯು ಬರುವ ಕಾರಣದಿಂದಾಗಿ ಗುರುವಿನ ಬಲವು ಇದ್ದರೂ ಕೂಡ ಸಪ್ತಮದಲ್ಲಿ ಶನಿಯ ದೋಷವಿದ್ದು ಅನೇಕ ತಾಪತ್ರಯಗಳಿಗೆ ಒಳಗಾಗಬಹುದು. ಆದದ್ದರಿಂದ ಅವರು ಕೂಡ ಕುಲದೇವತಾರಾಧನೆಯನ್ನು, ವಿಷ್ಣುವಿನ ಆರಾಧನೆಯನ್ನು ಮಾಡುತ್ತಾ ಮುನ್ನಡೆದರೆ ಅನುಕೂಲ. ಇನ್ನು ತುಲಾ ರಾಶಿಯವರಿಗೆ ಉತ್ತಮವಾದ ಗುರುಬಲ ಬರುವಂತಹ ವರ್ಷ ಈ ವಿಶ್ವಾವಸು ಸಂವತ್ಸರವು ತುಲಾ ರಾಶಿಯವರಿಗೆ ಅನೇಕ ಸಾಧನೆಗಳನ್ನು ಮಾಡಲು ಅನುಕೂಲಕರವಾದಂತಹ ಕಾಲವಾಗಿದ್ದು ಅದಕ್ಕೋಸ್ಕರ ಪ್ರಯತ್ನವನ್ನು ಮಾಡಿದರೆ ಉತ್ತಮ. ಜೊತೆಯಲ್ಲಿ ಗುರುವಿನ ಆರಾಧನೆಯನ್ನು ಮತ್ತು ವಿಷ್ಣುವಿನ ಆರಾಧನೆಯನ್ನು ಜಾಸ್ತಿ ಮಾಡಿಕೊಂಡಲ್ಲಿ ಅವರ ಮಾನಸಿಕವಾದಂತಹ ನೆಮ್ಮದಿಯು ಮನಸ್ಸಿನಲ್ಲಿರುವ ಅನೇಕ ಕೆಲಸ ಕಾರ್ಯಗಳನ್ನು ಮುನ್ನಡೆಸಲು ಕೂಡ ಮನಶ್ಚೈತನ್ಯ ಲಭಿಸುತ್ತದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಎಂಟನೇ ಮನೆಯಲ್ಲಿ ಗುರುವಿನ ಸಂಚಾರ ಬರುವ ಕಾರಣ ಅನೇಕ ಅಪವಾದಾದಿಗಳು ಅಥವಾ ಅನೇಕ ಕೆಲಸಗಳಲ್ಲಿ ಹಿನ್ನಡೆಯೋ ಕಂಡುಬರಬಹುದು. ಜೊತೆಯಲ್ಲಿ ಐದನೇ ಮನೆಯಲ್ಲಿ ಶನಿಯ ಸಂಚಾರವಿರುವ ಕಾರಣ ವೃಥಾಪವಾದ ವೃಥವಾದ ಅಪವಾದ ಅಥವಾ ತನ್ನವರ ಶತ್ರುತ್ವವು ಅಥವಾ ಮನಸ್ಸಿನ ಜಾಡ್ಯವೂ ಹೆಚ್ಚಾಗಿ ಅವರ ಕೆಲಸ ಕಾರ್ಯಗಳು ಹಿನ್ನಡೆಯನ್ನು ಹೊಂದಬಹುದು. ಆದ ಕಾರಣದಿಂದ ಪ್ರತಿನಿತ್ಯವೂ ವಿಷ್ಣುವಿನ ಸಹ ವಿಷ್ಣು ಸಹಸ್ರನಾಮವನ್ನು ಅಥವಾ ಆಂಜನೇಯ ಸ್ತೋತ್ರವನ್ನು, ಗುರುವಿನ ಆರಾಧನೆಯನ್ನು ಮಾಡಿಕೊಂಡಲ್ಲಿ ಈ ತಾಪತ್ರಯಗಳು ಕಡಿಮೆಯಾದೀತು. ಇನ್ನು ಧನುರಾಶಿಯವರಿಗೆ ಸಪ್ತಮಕ್ಕೆ ಗುರುಬಲವು ಚೆನ್ನಾಗಿದ್ದು ಚತುರ್ಥ ಶನಿ ಇದ್ದರೂ ಕೂಡ ಆ ಗುರುವಿನ ದೃಷ್ಟಿಯು ಲಗ್ನಕ್ಕೆ ಇದ್ದಿರುವ ಕಾರಣದಿಂದ ಅನೇಕ ಶುಭ ಫಲಗಳನ್ನು ಹೊಂದಬಹುದು. ಅವರೂ ಕೂಡ ದೇವಿಯ ಆರಾಧನೆಯನ್ನು, ಸುಬ್ರಹ್ಮಣ್ಯನ ಆರಾಧನೆಯನ್ನು, ಗುರುವಿನ ಆರಾಧನೆಯನ್ನು ಮಾಡಿಕೊಂಡಲ್ಲಿ ಉತ್ತಮ ಫಲಪ್ರಾಪ್ತಿ. ಮಕರ ರಾಶಿ. ಮಕರ ರಾಶಿಯವರಿಗೆ ಮೋಡದಿಂದ ಹೊರಬಂದ ಚಂದ್ರನಂತೆ ಈಗ ಏಳೂವರೆ ಶನಿಯು ಮುಗಿದು ಗುರುವಿನ ಬಲ ಇಲ್ಲದೇ ಇದ್ದರೂ ಶನಿಯ ಕಾಟವು ತಪ್ಪಿ ಅನೇಕ ಕೆಲಸ ಕಾರ್ಯಗಳು ನೆನೆಗುದಿಗೆ ಬಿದ್ದಿರುವಂತಹದ್ದು ಮುಂದೆ ಬಂದೀತು. ಆದರೂ ಕೂಡ ಗುರುವಿನ ಆನುಕೂಲ್ಯ ಅಷ್ಟೊಂದು ಇಲ್ಲದ ಕಾರಣ, ಒಂದು ದೈವಾನುಕೂಲ್ಯ ಇಲ್ಲದೇ ಇರುವ ಕಾರಣದಿಂದ ದೈವಾನುಕೂಲ್ಯಕ್ಕಾಗಿ ಈಶ್ವರನ ಆರಾಧನೆಯನ್ನು, ಗುರುವಿನ ಆರಾಧನೆಯನ್ನು ಮಾಡಿಕೊಂಡರೆ ಈ ಕೆಲವು ವರ್ಷಗಳಿಂದ ಪಡೆಯುತ್ತಿರುವ ದೋಷಗಳು ಅಥವಾ ಕೆಲವು ವರ್ಷಗಳಿಂದ ನಿಂತಿರುವ ಕೆಲಸ ಕಾರ್ಯಗಳು ಮುನ್ನಡೆಗೆ ಬಂದೀತು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಐದು ವರ್ಷಗಳ ಕಾಲ ಸಾಡೆ ಸಾತಿನಲ್ಲಿದ್ದು ಈಗ ಕೊನೆಯ ಎರಡೂವರೆ ವರ್ಷದಲ್ಲಿದ್ದ ಇದ್ದು ಅನೇಕ ಕಷ್ಟ ಕಾರ್ಪಣ್ಯಗಳಿಂದ ಹೊರಬರುವಂತಹ ಕಾಲ. ಜೊತೆಯಲ್ಲಿ ಗುರುವಿನ ಬಲವೂ ಕೂಡ ಚೆನ್ನಾಗಿ ಬರುತ್ತಾ ಇರುವ ಕಾರಣದಿಂದ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಗುರುವಿನ ಆರಾಧನೆಯನ್ನು, ದೇವತಾ ಆರಾಧನೆಯನ್ನು, ವಿಷ್ಣು ಸಹಸ್ರನಾಮವನ್ನು ಮಾಡುತ್ತಾ ಹೋದಲ್ಲಿ ಶುಭ ಫಲ ಪ್ರಾಪ್ತಿ. ಇನ್ನು ಮೀನರಾಶಿಯವರಿಗೆ ಲಗ್ನಕ್ಕೆ ಶನಿಯ ಸಂಚಾರವಿದ್ದು ಚತುರ್ಥಕ್ಕೆ ಗುರುವಿದ್ದು, ಆ ಲಗ್ನಕ್ಕೆ ಶನಿಯ ಸಂಚಾರದಿಂದಾಗಿ ಆರೋಗ್ಯದಲ್ಲಿ ಕೆಲವೊಂದಿಷ್ಟು ದೋಷಗಳು ಕಂಡುಬಂದೀತು. ಅದಕ್ಕೋಸ್ಕರವಾಗಿ ನಿತ್ಯ ವ್ಯಾಯಾಮಾದಿಗಳ ಜೊತೆಯಲ್ಲಿ ವಿಷ್ಣುವಿನ ಆರಾಧನೆಯನ್ನು, ಆಂಜನೇಯನ ಆರಾಧನೆಯನ್ನು ಹಾಗೂ ಗುರುವಿನ ಆರಾಧನೆಯನ್ನು ಮಾಡಿಕೊಂಡು ಮಾಡಿಕೊಂಡು ಬಂದಲ್ಲಿ ಅವರ ಅನೇಕ ಕೆಲಸ ಕಾರ್ಯಗಳು, ನಿಂತಿರುವ ಅನೇಕ ಕೆಲಸ ಕಾರ್ಯಗಳು ಕೂಡ ಮುನ್ನಡೆಯನ್ನು ಹೊಂದೀತು ಎಂಬುದಾಗಿ ಹನ್ನೆರಡು ರಾಶಿಗಳಿಗೆ ಕಂಡು ಕಂಡುಬರುವಂತಹ ಫಲ. ಆದರೂ ಕೂಡ ಗ್ರಹಸ್ಥಿತಿ ಏನೇ ಇದ್ದರೂ ಗ್ರಹಸ್ಥಿತಿಯಂತೆ ಪ್ರಯತ್ನವೂ ಅಷ್ಟೇ ಮುಖ್ಯವಾದ ಕಾರಣ ದೇವತಾ ಒಂದು ಸಾನ್ನಿಧ್ಯವನ್ನು ಪ್ರಾರ್ಥಿಸಿಕೊಂಡು ದೇವರಲ್ಲಿ ಶ್ರದ್ಧಾಭಕ್ತಿಯಿಂದ ನಮ್ಮ ಜೀವನವನ್ನು ಸಮರ್ಪಿಸಿ ಪ್ರಯತ್ನವನ್ನು ಪಟ್ಟಲ್ಲಿ ಶುಭ ಫಲಗಳು ಲಭಿಸಿಯಿತು. ಇದು ಹನ್ನೆರಡು ರಾಶಿಗಳ ವಾರ್ಷಿಕ ಫಲವಾಗಿದೆ. ರಾಶಿ ಮತ್ತು ನಕ್ಷತ್ರಗಳ ಆಯವ್ಯಯ ಫಲ. ಮೇಷರಾಶಿಗೆ ಆಯ ಎರಡಿದ್ದು ವ್ಯಯವು ವ್ಯಯವು ಹದಿನಾಲ್ಕು. ವೃಶ್ಚಿಕ ರಾಶಿಗೂ ಕೂಡ ಆಯವು ಎರಡು, ವ್ಯಯ ಹದಿನಾಲ್ಕು. ವೃಷಭ ರಾಶಿಯವರಿಗೆ ಮತ್ತು ತುಲಾ ರಾಶಿಯವರಿಗೆ ಆಯ ಹನ್ನೊಂದು, ವ್ಯಯ ಐದು. ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಯವರಿಗೆ ಹದಿನಾಲ್ಕು ಆಯ, ಎರಡು ವ್ಯಯ. ಕರ್ಕಾಟಕ ರಾಶಿಯವರಿಗೆ ಎಂಟು ಆಯ, ಎರಡು ವ್ಯಯ. ಸಿಂಹರಾಶಿಯವರಿಗೆ ಸಮತೂಕ ಹನ್ನೊಂದು ಆಯ, ಹನ್ನೊಂದು ವ್ಯಯ. ಧನು ಮತ್ತು ಮೀನರಾಶಿಯವರಿಗೂ ಕೂಡ ಐದು ಆಯ, ಐದು ವ್ಯಯ. ಮಕರ ಮತ್ತು ಕುಂಭರಾಶಿಯವರಿಗೆ ಎಂಟು ಆಯ, ಹದಿನಾಲ್ಕು ವ್ಯಯ. ಇದು ರಾಶಿಯ ವ್ಯವಸ್ಥೆಯಾದಲ್ಲಿ ನಕ್ಷತ್ರಕ್ಕೆ ಅಶ್ವಿನಿ ಮಘ ಮೂಲ ನಕ್ಷತ್ರಗಳಿಗೆ ಎರಡು ಆಯ, ಐದು ವ್ಯಯ. ಭರಣಿ ಪೂರ್ವಾಷಾಢ ಉತ್ತರಾಷಾಢ ಪೂರ್ವ ಫಾಲ್ಗುಣಿ ಉತ್ತರ ಪೂರ್ವಾಷಾಢ ನಕ್ಷತ್ರಗಳಿಗೆ ಹನ್ನೊಂದು ಆಯ, ಐದು ವ್ಯಯ. ಕೃತ್ತಿಕ ಉತ್ತರ ಉತ್ತರಾಷಾಢ ನಕ್ಷತ್ರಕ್ಕೆ ಹನ್ನೊಂದು ಆಯ, ಹನ್ನೊಂದು ವ್ಯಯ. ರೋಹಿಣಿ ಹಸ್ತ ಶ್ರವಣ ನಕ್ಷತ್ರಕ್ಕೆ ಎಂಟು ಆಯ, ಎರಡು ವ್ಯಯ. ಮೃಗಶಿರ ಚಿತ್ರ ಧನಿಷ್ಠ ನಕ್ಷತ್ರದವರಿಗೆ ಎರಡು ಆಯ, ಹದಿನಾಲ್ಕು ವ್ಯಯ. ಆರ್ದ್ರ ಸ್ವಾತಿ ಶತಭಿಷ ನಕ್ಷತ್ರಕ್ಕೆ ಹದಿನಾಲ್ಕು ಆಯ, ಹದಿನಾಲ್ಕು ವ್ಯಯ. ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರಕ್ಕೆ ಐದು ಆಯ, ಐದು ವ್ಯಯ. ಪುಷ್ಯ ಅನುರಾಧ ಉತ್ತರಾಭಾದ್ರ ನಕ್ಷತ್ರಕ್ಕೆ ಎಂಟು ಆಯ, ಹದಿನಾಲ್ಕು ವ್ಯಯ. ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರಕ್ಕೆ ಹದಿನಾಲ್ಕು ಆಯ, ಎರಡು ವ್ಯಯ. ಹೀಗಿದ್ದು ಈ ಆಯವ್ಯಯಗಳ ನಿರ್ಣಯ ಹೇಗೆಂದರೆ, ಒಂದು ವೇಳೆ ಆಯವು ಕಡಿಮೆ ಇದ್ದು ವ್ಯಯವು ಜಾಸ್ತಿ ಇದೆ ಎನ್ನುವ ವರ್ಷದಲ್ಲಿ ಅವರ ವ್ಯವಹಾರಾದಿಗಳನ್ನು ಅತ್ಯಂತ ಚೊಕ್ಕವಾಗಿಯೂ ಅತ್ಯಂತ ಶ್ರೇಯಸ್ಕರವಾಗಿಯೂ ಇರುವಂತೆ ಪ್ರಯತ್ನ ಮಾಡುವಂತಹದ್ದು ಬಹಳ ಒಳ್ಳೆಯದು. ಅದೇ ರೀತಿಯಲ್ಲಿ ಆಯ ಜಾಸ್ತಿ ಇದ್ದು ವ್ಯಯ ಕಡಿಮೆ ಇದ್ದೇ ಎನ್ನುವ ಕಾರಣಕ್ಕೋಸ್ಕರವಾಗಿ ಅತಿರೇಕ ಖರ್ಚಾದಿಗಳನ್ನು ಮಾನಸಿಕವಾಗಿ ಮಾಡದೆ ಅದನ್ನು ತಮ್ಮ ಜೀವನ ವ್ಯವಸ್ಥೆಗೆ ಹೊಂದಿಕೊಂಡು ಮುಂದಿನ ಜೀವನಕ್ಕೆ ಬೇಕಾಗುವಂತೆ ಸಿದ್ಧಪಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದರೆ ಈ ಆಯವ್ಯಯ ಫಲವು ಮನುಷ್ಯನಿಗೆ ಹತ್ತಿರವಾದೀತು.